ನಿರ್ದೇಶನಗಳನ್ನು ನೀಡತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದು ಕ ಸವದಿ ಸಾಹೇಬರಿಗೆ ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ವೇದಿಕೆಯ ಮೇಲೆ ಅಲಂಕೃತಗೊಂಡಿರುವಂತಹ ನಮ್ಮ ರಬಕವಿ ತಾಲೂಕಿನ ತಹಶೀಲ್ದಾರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಗಿರೀಶ್ ಸ್ವಾದಿ ಸಾಹೇಬರಿಗೂ ಕೂಡ ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಿರುವ ತೇರದಾಳ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬರಾಗಿರುವಂತಹ ಶ್ರೀ ವಿಜಯ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಿದ್ದು ಪಟಿಯಾಲ ಸಾಹೇಬರಿಗೂ ಕೂಡ ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ರಬಕವಿ ತಾಲೂಕಾ ವ್ಯಾಪ್ತಿಯ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ತೇರದಾಳ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಆಮೇಲೆ ವಿವಿಧ ಸಂಘ ಸಂಸ್ಥೆಗಳಿಂದ ಆಗಮಿಸಿದಂತಹ ಜನಪ್ರತಿನಿಧಿಗಳಿಗೆ ಹಾಗೂ ಪತ್ರಕರ್ತ ಬಂಧುಗಳಿಗೆ ಹಾಗೂ ತೇರದಾಳ ಮತಕ್ಷೇತ್ರದ ಯಾವತ್ತು ಸಾರ್ವಜನಿಕ ಬಂಧುಗಳಿಗೂ ಕೂಡ ತುಂಬು ಹೃದಯದ ವಂದನೆಗಳನ್ನು. ಶ್ರೀ ಸಿದ್ದು ಕ ಸವದಿ ಸನ್ಮಾನ್ಯ ಜನಪ್ರಿಯ ಶಾಸಕರು ತೇರದಾಳ ಮತಕ್ಷೇತ್ರ ಇವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿರ್ತಕ್ಕಂತಹ ಜನಸ್ಪಂದನ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಘನ ಅಧ್ಯಕ್ಷತೆಯನ್ನ ಅಲಂಕರಿಸಿ.
ಕೇಸ್ ಮಾಡ್ತಾರೆ ನಮ್ಮ ಮೇಲೆ ಅಂದ್ರೆ ಹೆಂಗೆ ಸರ್? ಇದು ನಮ್ಮ ಪರಿಸ್ಥಿತಿ ಹೆಂಗೆ ಸರ್? ನಾವು ಕೇಳಾಕ್ ಬಂದ್ರೆ ನಮ್ಮ ತಪ್ಪೆ.
ಥರ್ಡ್ ಪಾರ್ಟಿ ಅವ ಏನ್ ಸಂಬಂಧ ಇಲ್ಲ, ಅವ ನಮಗೆ ಸಲಹೆ ಇಲ್ಲ.
ಅದು ಕರ್ನಾಟಕ ನೀರಾವರಿ ನಿಗಮದ ಹದಿನೇಳು ಗುಂಟೆ ಮುಂದುವರಿಬೇಕಾಗಿತ್ತು ಸರ್.
ಯಾಕೆ ಮಾಡ್ತಾರೆ ಯಾಕೆ ಮಾಡ್ಯಾರ ನೋಡ್ರಿ ಅದನ್ನ.
ಅದು ಜೆ ಕೆ ಜೆ ಪಿ ಕಡಿಮೆ ಆದ್ರೂ ಕೂಡ.
ಅವ್ರ ಹೆಸರಲ್ಲಿ ಹೆಂಗ್ ಮಾಡ್ತಾರೆ ಥರ್ಡ್ ಪರ್ಸನ್?
ಕೆ ಜೆ ಪಿ ಮಾಡಿದ್ಮ್ಯಾಗ ಅದನ್ನ ಕಮ್ಮಿ ಜಾಸ್ತಿ ಮಾಡ್ಬೋದು ಸರ್. ನಮ್ಮ ಹೆಸರು ಇದ್ದಿದ್ದು ತೆಗೆದು ಹೋಗ್ತಾರೆ ಸರ್.
ಹಾ, ಹೌದು.
ಆದ್ರೂ ನಾವು ಕೆ ಜೆ ಪಿ ತಪ್ಪೈತಂತ ಅಫಿಡವಿಟ್ ಹಾಕಿ ಇದು ಮಾಡ್ತೀವಿ.
ಬಿಜೆಪಿ ಯಾರು ಮಾಡಿ ಇತ್ತಿತ್ಲಾಗಿ ಮಾಡಿರೋ
ಜೆ ಡಿ ಎಲ್ ಆರ್ ಮಾಡಿ ಎರಡು ಸಾವಿರದ ಇಪ್ಪತ್ತರಾಗ ಮಾಡಿದ್ವಿ ಸರ್.
ಇದು ತಪ್ಪಲ್ಲ ಮತ್ತೆ ನೋಡಿ, ಚೆಕ್ ಮಾಡಿ.
ಮಾಡ್ಯಾರ
ಡೈರಿ ಒಳಗ ಖರಾಬ್ ಐತ್ರಿ ಅದು. ಹತ್ತೊಂಬತ್ತು ನೂರ ಎಪ್ಪತ್ಮೂರಾಗ ಡೈರಿ ಐತ್ರಿ.
ಸರಿ ಸರ್.
ಆ ಡೈರಿ ಪ್ರಕಾರ ನೋಡ್ರಿ ಕರೆಕ್ಟ್ ಆಗಿ ಏನೈತಿ.
ಕಾರ್ ಕಾರ್ ಕಾರ್
ಅಲ್ಲ, ಈಗ ಹೈಕೋರ್ಟ್ದಾಗ ಕೇಸ್ ಅದ ಸರ್.
ಕೇಸ್ ಇದ್ರೆ ನಾವು ಇಲ್ಲಿ ಆರ್ಡರ್ ಮಾಡಕ್ ಬರಂಗಿಲ್ಲ ಕೋರ್ಟ್ನಾಗ.
ಈಗ ನಮ್ದು ಹೈಕೋರ್ಟ್ನಾಗ ಇದ್ದಾಗನೇ ಇಲ್ಲಿ ಆಗೈತೆ ಸರ್. ಅದು ನಮ್ಮ ನಮ್ಮ ಸಿವಿಲ್ ಕೋರ್ಟ್ನಾಗ ಮ್ಯಾಟ್ರ್ ಅದಾವ, ಎಲ್ಲ ಕಡೆ
ಮಾತಾಡಿ.
ಬಟ್ ಹಿಂಗೆಲ್ಲ ಇಷ್ಟೆಲ್ಲ ಮ್ಯಾಟರ್ ನಮ್ಮ ಮೇಲೆ ಒಂದು ಕೇಸ್ ಹಾಕಿದ್ರೆ ನಮ್ಗೆ ಸಮಾಧಾನ ಹೆಂಗ್ ಆಕೈತೆ ಸರ್?
ಮ್ಯಾಟ್ರ್ ಅದಾವ. ಅದು ಇದ್ದಾಗನೇ ಇಲ್ಲಿ ತಹಸೀಲ್ದಾರ್ ಆಫೀಸ್ನಾಗ.
ನಾವ್ ಹೆಂಗ್ ಮಾಡ್ಕೋತೇವೆ ಸರ್? ನಡ್ಕೋದು ಹೆಂಗೆ? ಸರಿಯಾದ ಇದನ್ನ ಮಾಡಿ ಸರ್.
ಮುಗ್ದಂಗ ಅದು.
ಒಂದು ಒಂದು
ಈ ಎಷ್ಟು ಬಂದವ ನೋಡ್ರಿ ಅಪ್ಲಿಕೇಶನ್, ಎಷ್ಟು ಬಂದು ಈ ನೆಕ್ಸ್ಟ್ ಮೀಟಿಂಗ್ದಾಗ ಜನಸ್ಪಂದನದಾಗ ಇದು ಆತದ.
ಇನ್ನೂ ಯಾರಾದರೂ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನ ಕೊಡೋರು ಬಾಕಿ ಉಳ್ಕೊಂಡಿದ್ರೆ ದಯಮಾಡಿ ತಮ್ಮ ಅಹವಾಲುಗಳನ್ನ ಕೊಡ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಪ್ರಾರ್ಥನೆ.
ಮಾನ್ಯ ಅಪ್ರೂವಲ್ಗೆ ಮಾನ್ಯರೇ ಬರೋದು ನಾಲ್ಕು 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 ಎಲ್ಲ ಇದ್ದಿದ್ರಿ ಅದು ಏನು
ಮೂರು ಅಪ್ಲಿಕೇಶನ್ ಬಂದಾವ.
ಅದ ಒಂದು ಕಾಪಿ
ನೆಕ್ಸ್ಟ್ ಒಳಗೆ ಅದನ್ನ ಡಿಸ್ಪೋಸಲ್ ಮಾಡಿ ಅವ್ರಿಗೆ
ಇಲ್ಲಿವರೆಗೆ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತಿಯಾದಂಥ ಅರ್ಜಿಗಳು ಹದಿಮೂರು ಅದಾವ. ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟ ಅರ್ಜಿಗಳದಾವ. ಆ ಅರ್ಜಿಗಳನ್ನು ನಾವು I P G R S ಅಂದರೆ ಜನಸ್ಪಂದನ ಸಿ ಎಂ ಅವ್ರ ಜನಸ್ಪಂದನ ಕಾರ್ಯಕ್ರಮದಾಗ ಪೋರ್ಟಲ್ ಒಳಗೆ ಅಪ್ಲೋಡ್ ಮಾಡಿ ನಿಮ್ಮ ನಿಮ್ಮ ಇಲಾಖೆಗೆ ನಾವು ಕಳಿಸ್ಕೊಡ್ತೀವಿ. ಆ ಸಂಬಂಧಪಟ್ಟ ಅರ್ಜಿಗಳ ಬಗ್ಗೆ ಚೌಕಶಿ ಮಾಡಿ ಆಗಂತ ಅಪ್ಲಿಕೇಶನ್ ಇತ್ತಂದ್ರೆ ಅದನ್ನು ಮಾಡಿ ಕಂಪ್ಲೈನ್ಸ್ ಕೊಡ್ಬೇಕು ನಮ್ಮ ಆಫೀಸ್ಗೆ. ಆಗ್ಲಾರ್ದು ಎಷ್ಟು ಟೈಮ್ ಬೇಕಾಗ್ತದೆ ಅನ್ನುವಂಥದ್ದನ್ನು ಹಿಂಬರಹ ಕೊಟ್ಟು ಆ ಅಪ್ಲಿಕೆಂಟ್ಗೆ ಅಪ್ಲಿಕೇಶನ್ಗೆ ಹಿಂಬರಹ ಕೊಡಬೇಕು, ಎಷ್ಟು ದಿವಸದೊಳಗೆ ಆಗ್ತದಂತನೂ ಕೊಡಬೇಕು. ಮತ್ತು ಯಾವ ಅಪ್ಲಿಕೇಶನ್ ಆಗಂಗಿಲ್ಲ ನಿಖರವಾಗಿ ಅದಕ್ಕೆ ಜಸ್ಟಿಫಿಕೇಶನ್ ಒಂದಿಗೆ ಯಾಕೆ ಆಗಂಗಿಲ್ಲ ಅನ್ನುವಂಥದ್ದನ್ನು ನೀವು ಅವ್ರಿಗೆ ಹಿಂಬರಹ ಕೊಟ್ಟು ನಮ್ಮ ಕಚೇರಿಗೆ ಅದರದ್ದು ಕಂಪ್ಲೈನ್ಸ್ ಕೊಡಬೇಕು. ಈ ಹದಿಮೂರು ಅರ್ಜಿಗಳು ಏನು ಈ ಇವತ್ತು ಸ್ವೀಕೃತಿ ಆಗ್ಯಾವ, ಒಂದು ತಿಂಗಳೊಳಗೆ ಒಂದು ಡಿಸ್ಪೋಸಲ್ ಮಾಡಬೇಕು ಅನ್ನುವಂಥದ್ದನ್ನ ಈ ಜನಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಸನ್ಮಾನ್ಯ ಶ್ರೀ ಸಿದ್ದು ಸವದಿ ಅವರು ಇದನ್ನ ಡೈರೆಕ್ಷನ್ ಕೊಟ್ಟಾರ. ಮತ್ತು ಸರ್ಕಾರದ ಏನು ನಿಯಮಾವಳಿ ಅದಾವ ಮತ್ತು ಡೈರೆಕ್ಷನ್ಸ್ ಅದಾವ, ಅದರ ಮೇಲಿಂದ ಇವನ್ನೆಲ್ಲಾನು ಅರ್ಜಿಗಳನ್ನು ಇತ್ಯರ್ಥಪಡಿಸಬೇಕಾಗಿಂತ ಈ ಅರ್ಜಿಗಳು ನಿಮ್ಮ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟದನ್ನ ನಾವು ಪೋರ್ಟಲ್ ಒಳಗೆ ಎಂಟ್ರಿ ಮಾಡಿ ಕಳಿಸ್ಕೊಡ್ತೀವಿ. ಒಂದು ತಿಂಗಳೊಳಗೆ ಅವು ಅಪ್ಲಿಕೇಶನ್ಸ್ ಡಿಸ್ಪೋಸ್ ಮಾಡಿ ವರದಿ ಸಲ್ಲಿಸ್ಬೇಕಂತ ಹೇಳಿ ಈ ಮೂಲಕ ಈ ಸಭೆಯ ಮೂಲಕ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀವಿ.
ಮತಕ್ಷೇತ್ರದ ಬಗ್ಗೆ ಹೇಳ್ತೀನಿ. ತೇರದಾಳ ಮತಕ್ಷೇತ್ರದೊಳಗೆ ಎರಡು ಸಾವಿರದ ಹದಿನೈದು ಹದಿನಾರು ಹದಿನೇಳರದಾಗ ಅಕ್ರಮ ಸಕ್ರಮ ಮಾಡ್ಯಾರ. ಆದ್ರೆ ತಾತ್ಕಾಲಿಕ ಆದೇಶ ಮಾಡ್ಯಾರ, ಅಂತಿಮ ಆದೇಶ.
ಅದ ಈ ಚರ್ಚೆ ಆದ್ಲ ಇದೆ ಈಗ.
ಅದಕ್ಕೆ ನೀವು ಅಷ್ಟು ಅಷ್ಟು ಮನಸ್ಸು ಮಾಡಿ ಸಾಹೇಬ್ರ ಕೊಟ್ಟದ್ರಿ ಅರ್ಜಿ ಕೊಟ್ಟಲ್ಲಿ ಅಣ್ಣ ಬಂದೈತಿ ರೀ.
ಕೊಡ್ರಿ ಅದನ್ನ ಅರ್ಜಿ ಕೊಡ್ರಿ. ಯಾವ್ದು ಹೇಳ್ತೀರಿ ನೀವು? ಯಾವ್ದು, ಎಲ್ಲಿ, ಯಾವ ಏರಿಯಾ?
ಇದು ಬ ಇದ್ರಿ ಸರ್ವೆ ನಂಬರ್ ಹದಿನಾಲ್ಕು ಮೂರು ಮೂವತ್ತ್ಮೂರು
ಅಂದ್ರೆ ಟ್ಯಾಕ್ಸ್ ಕೊಡ್ಬೋದು.
ಫಾರೆಸ್ಟ್ ನಾನ ಹೇಳಿಲ್ಲ ಇದೆ ಈಗ ಎದ್ದ ನಾನ ಹೇಳಿಲ್ಲ.
ಎಲ್ಲ ಹ್ಞೂ ಅದ್ರ ನಿಮ್ಗೆ ಹೇಳುದ್ರಿ. ಮತ್ತೆ ಮತ್ತೆ ನೀವು ನೀವು ಹೇಳಿ ನೀವು ಮಾಡ್ರ ಹಾಕ ಸಾಹೇಬ್ರ ಆಗಂಗಿಲ್ಲ.
ಟ್ಯಾಕ್ಸ್ ಕೊಡ್ಬೋದು.
ನಾ ಎಲ್ಲ ಎಲ್ಲ ಅಧಿಕಾರಿಗಳು ಸ್ಪಂದನೆ ಮಾಡ್ಬೇಕು ಅದಕ್ಕೆ.
ಇದಂತೂ ಗ್ಯಾರಂಟಿ. ಈಗ ಏಳು ಸಾವಿರ ಮೇಲೆ ಚಿಲ್ಲರ್ ಅದಾವ್ರಿ ಅಕ್ರಮ ಸಕ್ರಮ ಆದದ್ದು. ಅವು ಅಂತಿಮ ಆದೇಶ ಆಗಿಲ್ಲ. ನೀವು ಹೇಳ ಹಾಕ ಹೇಳಕ್ ಆಗಂಗಿಲ್ಲ.
ಮಾಡಿಸ್ ಮಾಡಿಸ್.
ಇದು ಒಂದು. ಎರಡನೇದು, ಕೆ ಎಸ್ ಪಿ ಸಿಗೆ ನೇಕಾರಿಗೆ ನಾಲ್ಕು ಎಕರೆ ಮುಂದೂರು ಮಾಡ್ಯಾರ. ಅಲ್ಲಿ ವೃತ್ತಿಪರ ನೇಕಾರನು ಅದ್ರ ಹೋರಾಟದಾಗ ಭಾಗವಹಿಸಾಕ ಬಂದೈತ್ರಿ. ಅವ್ರು ಕೆ ಎಸ್ ಪಿ ಸಿ ನೇಕಾರಿಗೆ ಅಷ್ಟ ಅಂದ್ರೆ ನಿಮ್ಗೆ ಸಾಧ್ಯ ಆಗಲ್ಲ. ವೃತ್ತಿಪರ ನೇಕಾರರು ಅವ್ರು ಕೂಲಿ ನೇಯ್ತಾರೆ, ಅವ್ರಿಗೆ ಮಗ್ಗು ಇಲ್ಲ, ಏನೂ ಇಲ್ಲ, ಅವ್ರ ಮನಿನಿಲ್ಲ. ಆ ವೃತ್ತಿಪರ ನೇಕಾರಿಗೆ ಒಂದು ಎರಡು ಎಕರೆ ಭೂಮಿ, ನಾಲ್ಕು ಎಕರೆ ಒಂದು ಎರಡು ಎಕರೆ ಭೂಮಿ.
ಈಗ ನೋಡ್ರಿ, ಅದು ಕೇಸ್ ಇಶ್ಯೂದು ಕ್ಲಿಯರ್ ಆಗಿಲ್ಲ, ಎಫ್ ಸಿ ಹಾಕ್ಯಾರ ಅವ್ರು.
ಹ್ಞೂ ಹ್ಞೂ
ಅದು ಕ್ಲಿಯರ್ ಆದ ಬಳಿಕ ನಿಮ್ಮ ವಿಚಾರ ಚರ್ಚೆ ಮಾಡ್ಬೋದು.
ಆದ್ರೆ ನೀವು ಟ್ರ್ಯಾಕ್ ಕೊಟ್ಟಿರಲ್ಲ ಹಿಂಗೆ
ಅದ ಅದು ಕ್ಲಿಯರ್ ಆಗಿಲ್ಲ, ಫಾರೆಸ್ಟ್ ಅದ.
ಹ್ಞೂ. ಆದ್ರೆ ಇನ್ನೊಂದ್ರಿ.
ಏನು ಮೊನ್ನೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ್ರ ಮೀಟಿಂಗ್ ತಗೊಂಡು ನಮ್ಮ ಎಮ್ ಡಿ ಅವ್ರು ಬಂದಿದ್ರು ಸರ್. ಅಲ್ಲಿ ಅವರು ಎಫ್ ಸಿ ಏನು ಹಾಕೊಂಡಾರ, ಅವ್ರಿಗೆ ಮಂಜೂರು ಮಾಡಿದ್ದು ಐವತ್ತು ಎಕರೆ ಸರ್ ಕೆ ಎಸ್ ಡಿ ಸಿ.
ಹ್ಮ್
ವಿವಿಧ ಬೇರೆ ಬೇರೆ ಇಲಾಖೆಗೆ ತಮಗ ಏನು ಲೀಸ್ ಕೊಟ್ಟಿದ್ರು, ಆ ಲೀಸ್ ಅವಧಿ ಒಳಗೆ ಬೇರೆಯವರು ಹಂಚಿದ್ದಾರೆ ಸರ್. ಅಲ್ಲಿ ಅವರು ಈಗ ಬರೀ ಹದಿನೇಳು ಎಕರೆ ಅಷ್ಟೇ ಇಲ್ಲ ಸರ್, ಬರೀ ಹದಿನೇಳು ಎಕರೆ, ಭಾಳ ಒಂಬತ್ತು ಎಕರೆ
ಸ್ವಲ್ಪ ಭಾಳ ಹಂಚಿಲ್ಲ, ಎರಡು ಎಕರೆ ಎಷ್ಟು ಹಂಚಾರ.
ಈಗ
ಯಾವ್ದೋ ಸಿಗ್ತಾವ
ಓಕೆ, ನಾವು
ಕೊಟ್ಟಾರ ಸರ್. ಅದಕ್ಕೆ ಅವರು ಬರೀ ಹದಿನೇಳು ಎಕರೆ ಅಷ್ಟೇ ನಾವು ನಮ್ದು ಕೊಟ್ಟಾರ ಹದಿನೇಳು ಎಕರೆ ಬಿಟ್ಟು ಬೇರೆ ಯಾವ ಇಲ್ಲ.
ಈಗ ಏನು ಇವತ್ತು
ಅಂದ್ರೆ ಅವ್ರನ್ನ
ಹ್ಞೂ
ಇಲಾಖೆ ತಾವು ಯಾರು ಎಲ್ಲಿ ಎಫ್ ಸಿ ಹಾಕೊಂಡು ಕ್ಲಿಯರ್ ಮಾಡ್ತಾರ ಅವ್ರಿಗೆ ಕೊಡೋದು ಅವ್ರಿಗೆ ಯಾರು ಮನೆಗಳಿಲ್ಲ.
ಹ್ಞೂ ಇವಾಗ
ನಿವೇಶನ ಕೊಡಲಿಕ್ಕೆ ಜಾಗ ಕೊಡ್ರಿ ನಾವು ಐಡೆಂಟಿಫೈ ಮಾಡಿ ಜಾಗ ಎಫ್ ಟಿ ಸಿ ಚೆಕ್ ಮಂದಿ ಹೊಲ ಕೊಡೋದು ನಿವೇಶನ ಅಂತ ಒಂದು ಕೊಡ್ರಿ.
ಹ್ಞೂ
ಅಷ್ಟ ನಿವೇಶನಕ್ಕೆ ನಾವು ಇದು ಕೊಡ್ತೀವಿ. ಎರಡು ಸರ್ವೆ ನಂಬರ್
ಗೌರ್ಮೆಂಟ್ ಎಲ್ಲಿ ಜಾಗನ ಉಳಿದಿಲ್ಲ, ಎಲ್ಲ ಖಾಲಿ ಆಗಿದೆ.
ಅಲ್ಲಿ ಐದು ಎಕರೆ
ಈಗ ಬಾಗಲಕೋಟೆಯಾಗ ಅದು ಅದಾವ ಭಾಳ, ಅಲ್ಲಿ ಮಾಡಿ.
ಅಲ್ಲ, ಈಗ ಬಾಗಲಕೋಟೆ ಕೊಟ್ಟೇವಿ ಸರ್. ಈಗ ಏನು ಸ್ಪಿನ್ನಿಂಗ್ ಮಿಲ್ ಬಾಗಲಕೋಟೆ ಕೊಟ್ಟಿವಿ ಸರ್.
ಹಾ, ಕೊಡ್ರಿ.
ಆಸಂಗಿ ವಿಲೇಜ್ ಬಾಗಲಕೋಟೆಗೆ ಇದ್ದಾವ್ರಿ.
ಎಸ್ ಡಿ ಸಿದು ಬಾಗಲಕೋಟೆದಾಗ ಕೊಡ್ರಿ.
ಅವ್ರಿಗೆ ಕೊಟ್ಟೇವಿ ಸರ್. ಈಗ ಸುಣಂಗದಲ್ಲಿ ಕೊಟ್ಟಿದ್ದ ಅವ್ರಿಗೆ ಸರ್.
ಹಾ, ಅವ್ರಿಗೆ ಕೊಡ್ರಿ.
ಅಲ್ಲಿ
ಇಲ್ಲಿ ಇಲ್ಲೇನ್ ಜಾಗ ಉಳಿದಿಲ್ಲ ನೀವು ಹೇಳ್ತೀರಿ, ಎಲ್ಲ ಹಂಚಿ ಹೋಗ್ಬಿಟ್ರ ಅವ್ರು.
ಅಲ್ಲ, ಇಲ್ಲಿ ಇದ್ದವ್ರಿಗೆ ಇವ್ರಿಗೆ ಸರ್, ಇವ್ರಿಗೆ ಸರ್, ಫಾರೆಸ್ಟ್ ಬಾಗಲಕೋಟೆ ಹೊರಗ ಫಾರೆಸ್ಟ್ ಹೊರಗೆ ಕೊಡ್ತೀವಿ ಸರ್.
ಇಲ್ಲಿ ನಮ್ಮ ನೇಕಾರ ಬಿಡಿ ಸರ್, ನೇಕಾರ ಅವ್ರು ದೊಡ್ಡವ್ರು ಕೊಡ್ರಿ ಅಲ್ಲಿ.
ಹಾ,
ಇಲ್ಲಿ ನೇಕಾರಿಗೆ ನಿವೇಶನ
ಇಲ್ಲೇ ಲೋಕಲ್ ನೇಕಾರ
ನೀವು ಕೈಮಗ್ಗ ನೇಕಾರ ಕೇಳ್ತಾ ಇಲ್ಲ, ಕೂಲಿ ನೇಕಾರ ಕೇಳ್ತಾ ಇಲ್ಲ.
ಹೌದು ಸರ್. ಇವ್ರು
ಹ್ಞೂ,
ಹಾ,
ಈಗ ಅಲ್ಲಿ ಕೊಟ್ಟವ್ರು ಈಗ
ಅದ್ರ ಬಗ್ಗೆ ನಿಮ್ಗೆ ಅನುಭವ ಐತ್ರಿ. ಕೂಲಿ ನೇಕಾರ ಅದು
ಹೋದವ್ರು
ನೀವು ನೀವು ಆ ಸೈಟ್ ನಿಮ್ಮ ಸೈಟ್ಲೆಸ್ ಅಂತ ನೀವು ಅರ್ಜಿ ಮುನ್ಸಿಪಾಲ್ಟಿ ಕೊಡ್ರಿ.
ಎಸ್ ಆರ್ ಟಿ ನೇಕಾರ ಅದು.
ನಾವ್ ಯಾವ ಸಂದರ್ಭ ಬಂದಾಗ ಅದು ಅಂದ್ರ ನಾವು ಅವ್ರಿಗೆ ಮೊದಲು ಆದ್ಯತೆ ಕೊಡ್ತೀವಿ.
ಅದು ಹೌದು, ನೀವು ಇರ್ತ ಹಾಕತ್ರಿ ಸಾಹೇಬ್ರ ಅಂತ ಕಾಕಾಗಿ ಶಾಸಕರ ನೀವು ಇರ್ತ ಹಾಕತ್ತಿಲ್ಲ ಕಾಕಾಗಿ ಅನುಭವ.
ಏನು
ನಂತರ ಮೂರನೇ ಜನಸ್ಪಂದನ ಕಾರ್ಯಕ್ರಮ ಇವತ್ತು ನಡೆದಿದೆ. ಇವತ್ತು ನಮ್ಗ ಹದಿಮೂರು ಹದಿನಾಲ್ಕು ಅಪ್ಲಿಕೇಶನ್ ಬಂದಾವ. ಆ ಅಪ್ಲಿಕೇಶನ್ ಮುಂದೊಂದು ತಿಂಗಳೊಳಗ ಅದನ್ನ ಡಿಸ್ಪೋಸಲ್ ಮಾಡಿ ಅವ್ರ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಲಿಕ್ಕೆ ನಾವು ಹೇಳಿವಿ, ಚರ್ಚೆ ಆಗ್ಯದ. ಹಿಂದ ನೂರ ಅರವತ್ತ ಎರಡನೇ ಜನಸ್ಪಂದನದಾಗ ಬಂದಿದ್ದು ನೂರ ಅರವತ್ತ ಅರ್ಜಿ ಡಿ ಸಿ ಬಂದಿದ್ರು. ಅದನ್ನು ಡಿಸ್ಪೋಸಲ್ ಮಾಡಿವತ್ತ ಯಾರ ಯಾವ ಉಳಿದ್ರ ಅದನ್ನು ಸಹಿತ ನಾವು ಪರಿಶೀಲನೆ ಮಾಡಿ ಕ್ಲಿಯರ್ ಮಾಡಿ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಅದನ್ನ ಬಿಟ್ಟು ಮೇಜರ್ ಒಂದು ಸಮಸ್ಯೆಗಳು ಬಹಳ ಅದಾವೆ. ಇದು ಫಾರೆಸ್ಟ್ದಾಗ ಸುಮಾರು ಮೂವತ್ ನಲವತ್ತು ವರ್ಷದಿಂದ ವಸ್ತಿದಾರ ನೇಕಾರರು, ಅವರಿಗೆ ಇನ್ನ ಹಕ್ಕುಪತ್ರ ಕೊಡುವಂತದ್ದನ್ನ ಆಗಿಲ್ಲ.
ಅಂತ ಅಂತ ಸಮಸ್ಯೆಗಳು, ಈ ಬ್ರಿಡ್ಜ್ ಹೇಳಿದ್ರಲ್ಲ, ಬ್ರಿಡ್ಜ್ದು ಅದು ಉಳ್ದದ ಪೆಂಡಿಂಗ್, ಅವೆಲ್ಲವನ್ನು ಸಹಿತ ಹಂತ ಹಂತವಾಗಿ ಬೇಗ ಬೇಗನೆ ಜನಸ್ಪಂದನೆ ಮಾಡಿ ನಿರ್ಣಯ ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಅಕ್ರಮ್ ಸಕ್ರಮ್ ಒಳಗ ತಾತ್ಕಾಲಿಕ ಆದೇಶ ಕೊಟ್ರ ಸರ್, ಬಟ್ ಅಂತಿಮ ಅಂತಿಮ ಆದೇಶ ಕೊಡ್ತಾ ಇಲ್ಲ ಸರ್, ಎಲ್ಲ ಮುಗಿಲ.
ಅದು ಅದು ಚರ್ಚೆ ಆಯ್ತು, ಅದು ಚರ್ಚೆ ಆಯ್ತು. ಎಲ್ಲೋ ಒಂದು ಪ್ರಾಬ್ಲಮ್ ಆಗಿತ್ತತ್ತ, ಅದು ಕ್ಲಿಯರ್ ಆಗೈತತ್ತ. ಇಟ್ರಾಗ ಆರ್ಡರ್ ಆಗಬಹುದು. ಆರ್ಡರ್ ಆದ ನಂತರ ಎಲ್ಲಾರು ಖರೀದಿ ಮಾಡ್ಲಾಕ್ ಕೊಡ್ತೀವಿ, ಪೇಪರ್ ಮಾಡ್ತಾ ತಯಾರು ಮಾಡಿ.
ಈಗ ಖರೀದಿ ಆಗಿದೆ ಸರ್, ಖರೀದಿ ಆದವ್ರಿಗೆ ಅಟ್ಲೀಸ್ಟ್ ಅಂತಿಮ ಆದೇಶ ಕೊಟ್ರೆ ಉತ್ತಾರ ಆಗ್ತದೆ.
ಖರೀದಿ ಆದವ್ರು ಕೊಡ್ತಾರಲ್ಲ, ಖರೀದಿ ಆದವ್ರು ಕೊಡ್ತಂದಾರ, ಇವ ಹದಿನೈದು ದಿನದಾಗ ಕೊಡ್ತಾರ ಅವ್ರು.
ಕೊಡ್ತಾರೆ.
ಎಸ್, ಅವ್ರ ಅಪ್ಲಿಕೇಶನ್ ಕೊಡ್ಬೇಕು, ಖರೀದಿ ಪೇಪರ್ ಹಚ್ಚಿ. ಎಸ್.